ಎಲ್ಲರಿಗೂ ನಮಸ್ಕಾರ, Amitha's Kitchenಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬೆಂಡೆಕಾಯಿಂದ ಅದ್ಭುತವಾದ ಒಂದು ರೆಸಿಪಿಯನ್ನು ಮಾಡುವ. ಹಾಗಾದರೆ ಬನ್ನಿ Amitha's Kitchenಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ.
ಇಲ್ಲಿ ಅರ್ಧ ಕೆ ಜಿ ಬೆಂಡೆಕಾಯಿಗಿಂತ ಒಂದು ಸ್ವಲ್ಪ ಕಡಿಮೆ ಉಂಟು. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡಿದ್ದೇನೆ. ವಾಶ್ ಮಾಡಿದ ನಂತರ ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ನೀರನ್ನೆಲ್ಲ ಒರೆಸಿ ತೆಗೆದಿದ್ದೇನೆ. ಬೆಂಡೆಕಾಯಿಯನ್ನು ಡ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಎಳೆದಾದ ಬೆಂಡೆಕಾಯಿ, ಹಾಗೆ ಚೆನ್ನಾಗಿ ಕ್ಲೀನ್ ಆಗಿರುವಂಥ ಬೆಂಡೆಕಾಯಿ ಕೂಡ, ಹುಳ ಎಲ್ಲ ತೂತಿ ಇದ್ರೆಲ್ಲ ತಗೊಳ್ಬೇಡಿ, ಚೆನ್ನಾಗಿರುವ ಬೆಂಡೆಕಾಯಿನೇ ಆರಿಸಿ ತಗೊಳ್ಳಿ. ಇನ್ನಿದನ್ನು ನಾವು ಬೆಂಡೆಕಾಯಿ ಈಗ ಕಡೆ ಮತ್ತು ಕೊಡಿ ಕಟ್ ಮಾಡಿ ಇಟ್ಕೊಳ್ಳುವ. ತೊಟ್ಟಿನ ಭಾಗ ಮತ್ತು ತುದಿಯ ಭಾಗವನ್ನು ಕಟ್ ಮಾಡಿ ಇಟ್ಟುಕೊಳ್ಳುವ. ಫಸ್ಟಿಗೆಲ್ಲ ಕಟ್ ಮಾಡಿ ಇಟ್ಟುಕೊಳ್ಳುವ. ಆನಂತರ ನಾವು ಇದನ್ನು ಕಟ್ ಮಾಡುವ. ತೆಳ್ಳಗೆ ಸಪ್ರ ಸಪ್ರಕ್ಕೆ ಕಟ್ ಮಾಡಿಕೊಂಡ್ರೆ ಆಯಿತು. ತುಂಬ ದಪ್ಪ ಬೇಡ, ತೆಳ್ಳಗೆ ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಫಸ್ಟಿಗೆ ಈ ರೀತಿ ಎಲ್ಲವನ್ನು ಕಟ್ ಮಾಡಿ ಬೆಂಡೆಕಾಯಿನೆಲ್ಲ ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹೀಗೆ ತೆಳ್ಳಗೆ ತೆಳ್ಳಗಾಗಿ ನೋಡಿ, ಈ ಸೈಜಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ತುಂಬ ದಪ್ಪ ಇಲ್ಲ ನೋಡಿ, ತುಂಬ ತೆಳ್ಳಗೂ ಇಲ್ಲ, ತುಂಬ ದಪ್ಪವೂ ಇಲ್ಲ. ಈ ರೀತಿ ಎಲ್ಲವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನಿದನ್ನು ನಾವು ಇವಾಗ ಇಲ್ಲೊಂದು ತವವನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕುವ. ಎಣ್ಣೆ ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಅದಕ್ಕೆ ಈಗ ನಾವು ಕಟ್ ಮಾಡಿ ಇಟ್ಟುಕೊಂಡಂತೆ ಬೆಂಡೆಕಾಯಿಯನ್ನು ಹಾಕುವ. ಹದವಾ ಬೆಂಕಿಯನ್ನು ಹದವಾಗಿ ಇಟ್ಟುಕೊಳ್ಬೇಕು, ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಳ್ಬೇಕು. ಮೀಡಿಯಂ ಫ್ಲೇಮ್ ಇಟ್ಟ ನಂತರ ಇದು ಬೆಂಡೆಕಾಯಿಯನ್ನೊಮ್ಮೆ ಫ್ರೈ ಮಾಡಿಕೊಳ್ಳುವ. ಜಾಸ್ತಿ ಫ್ರೈ ಬೇಡ, ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಆ ರೀತಿ ಫ್ರೈ ಮಾಡಿದರೆ ಆಯಿತು. ಬೆಂಡೆಕಾಯಿಯನ್ನು ಒಂದು ಎರಡು ನಿಮಿಷ ನಂತರ ಫ್ರೈ ಮಾಡಿದ ಎರಡು ನಿಮಿಷ ನಂತರ ಉಪ್ಪನ್ನು ಹಾಕಿಕೊಳ್ತಿದ್ದೇನೆ. ಒಂದು ಟೀ ಸ್ಪೂನಷ್ಟು ಉಪ್ಪನ್ನು ಉಪ್ಪನ್ನು ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಬೆಂಡೆಕಾಯಿ ನೋಡಿ ಒಂದು ಮೂರು ನಿಮಿಷ ಫ್ರೈ ಆಯಿತು. ಇವಾಗ ಇವಾಗ ಲಾಸ್ಟ್ ಕೊನೆಯ ಹಂತಕ್ಕಾಗುವಾಗ ಇಲ್ಲೊಂದು ಒಂದು ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ರೆಡ್ ಚಿಲ್ಲಿ ಪೌಡ್ರ್ ಕೂಡ ಹಾಕಿಕೊಳ್ಬೋದು, ಯಾವುದು ಬೇಕಾದರೂ ಹಾಕಿಕೊಳ್ಬೋದು. ಹಾಕಿ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಟುಕೊಂಡು ಒಮ್ಮೆ ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಪೆಪ್ಪರ್ ಪೌಡ್ರ್ ಹಾಕಿ ಒಂದು ನಿಮಿಷ ನಾವು ಇದನ್ನು ಫ್ರೈ ಮಾಡಿದರೆ ಆಯಿತು. ಚೆನ್ನಾಗಿ ಎಲ್ಲದಕ್ಕೂ ಕೂಡ ಪೆಪ್ಪರ್ ಪೌಡ್ರ್ ತಾಗಬೇಕು, ಆ ರೀತಿ ಫ್ರೈ ಮಾಡಿಕೊಳ್ಳುವ. ಫಸ್ಟಿಗೆ ಪೆಪ್ಪರ್ ಪೌಡ್ರ್ ಹಾಕಲಿಕ್ಕಿಲ್ಲ. ಇವಾಗ ನೋಡಿ ಲೋಳೆ ಏನೇ ಏನಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ಬಿಡಿ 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 ಆಗಿದೆ ನೋಡಿ ಚೆನ್ನಾಗಿ. ನೋಡಿ, ಇಷ್ಟಾದರೆ ಸಾಕು, ಇಷ್ಟು ಫ್ರೈ ಆದರೆ ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಹಾಗೆ ನಾವು ಇದನ್ನು ಈ ತವದಲ್ಲೇ ಬಿಡುವ, ಒಂದು ಸ್ವಲ್ಪ ಹೊತ್ತು ಇದರಲ್ಲೇ ಫ್ರೈ ಆಗಲಿ. ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಇಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ನೆಲಕಡಲೆ ತಗೊಂಡಿದ್ದೇನೆ. ಅದಕ್ಕೆ ಹಾಕಿ ಫ್ರೈ ಮಾಡುವ. ಬೆಂಕಿಯನ್ನು ಹದವಾಗಿಟ್ಟು ಫ್ರೈ ಮಾಡಬೇಕು. ಜಾಸ್ತಿ ಬೆಂಕಿ ಇಟ್ಟು ಫ್ರೈ ಮಾಡಿದರೆ ಹೊರಗೆ ಸಿಪ್ಪೆ ಮಾತ್ರ ಕಪ್ಪಾಗ್ತದೆ, ಒಳಗೆ ರೋಸ್ಟ್ ಆಗಿರುವುದಿಲ್ಲ. ಆದ ಕಾರಣ ಬೆಂಕಿಯನ್ನು ಹದವಾಗಿಟ್ಟು ಯಾವಾಗಲೂ ನೆಲಕಡಲೆಯನ್ನು ಫ್ರೈ ಮಾಡುವಾಗ ಬೆಂಕಿಯನ್ನು ಹದವಾಗಿಟ್ಟೇ ಫ್ರೈ ಮಾಡಬೇಕು. ಇವಾಗ ನೆಲಕಡಲೆ ಕೂಡ ಇಲ್ಲಿ ಫ್ರೈ ಆಯಿತು. ಇವಾಗ ಇದನ್ನೊಂದು ಪ್ಲೇಟಿಗೆ ತೆಗೆಯುವ. ಮಸಾಲೆ ರುಬ್ಲಿಕ್ಕಿರುವಂಥ ಸಾಮಗ್ರಿಯನ್ನೆಲ್ಲ ನಾನಿಲ್ಲಿ ಜೋಡಿಸಿ ಇಟ್ಕೊಂಡಿದ್ದೇನೆ. ಇಲ್ಲಿಗ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ, ಅದನ್ನ ಇದಕ್ಕೆ ಹಾಕಿಕೊಳ್ಳುವ.
ಅದೇ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ನೆಲಕಡಲೆಯನ್ನು ಹುರಿದು ಅದರ ಸಿಪ್ಪೆಯನ್ನು ನೋಡಿ ಅರ್ಧಂಬರ್ಧ ಸಿಪ್ಪೆ ತೆಗೆದಿಟ್ಟುಕೊಂಡಿದ್ದೇನೆ. ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಒಂದು ಅರ್ಧ ಕಪ್ಪು ಹುರಿದಂಥ ನೆಲಕಡಲೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಶುಂಠಿ, ಒಂದು ಐದು ಎಸಳು ಬೆಳ್ಳುಳ್ಳಿ, ಹಾಗೆ ಬೇವು ಸೊಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಹುಳಿ ಹುಡಿ. ಬೆಂಡೆಕಾಯಿ ಒಂದು ಸ್ವಲ್ಪ ಹುಳಿ ಹುಳಿ ಇದ್ದರೆ ಒಳ್ಳೆಯದಾಗ್ತದೆ. ಇವಾಗ ಇದನ್ನೆಲ್ಲ ನೀರು ಹಾಕಲಿಕ್ಕಿಲ್ಲ, ಅಂತೆಯೇ ಗ್ರೈಂಡ್ ಮಾಡ್ಕೊಂಡು ಬರುವ. ಮಸಾಲೆಯನ್ನು ರುಬ್ಬಿಕೊಂಡಾಯಿತು. ತುಂಬ ನಯ ರುಬ್ಲಿಕ್ಕಿಲ್ಲ, ಈ ರೀತಿ ರುಬ್ಬಿಕೊಂಡಿದ್ದೇನೆ ನೋಡಿ, ಈ ರೀತಿ ರುಬ್ಬಿಕೊಂಡಿದ್ದೇನೆ. ಇವಾಗ ಇದನ್ನು ನಾವು ಪಕ್ಕಕ್ಕೆ ಇಟ್ಕೊಳ್ಳುವ. ಇಲ್ಲಿ ಬೆಂಡೆಕಾಯಿ ಹುರಿದಂಥ ತವವನ್ನೇ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೀಗ ಒಂದು ಎರಡು ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಇಲ್ಲಿ ಎರಡು ಈರುಳ್ಳಿಯನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆಮ್ಲೆಟ್ಗೆಲ್ಲ ಕಟ್ ಮಾಡ್ತೇವಲ್ಲ, ಅದೇ ರೀತಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಅದನ್ನೀಗ ಎಣ್ಣೆಗೆ ಹಾಕುವ, ಹಾಕಿ ಫ್ರೈ ಮಾಡುವ. ಜೊತೆಯಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ಉಪ್ಪು ಸೇರಿಸಿದರೆ ಈರುಳ್ಳಿ ಬೇಗನೆ ಫ್ರೈ ಆಗ್ತದೆ. ಬೆಂಕಿಯನ್ನು ಹೈಯಲ್ಲಿ ಇಟ್ಕೊಳ್ಬೇಕು. ಈರುಳ್ಳಿಯನ್ನು ಯಾವಾಗಲೂ ಫ್ರೈ ಮಾಡೋಗುಂಟಲ್ಲ, ಬೆಂಕಿಯನ್ನು ಹೈಯಲ್ಲಿ ಇಟ್ಕೊಳ್ಬೇಕು, ಆಗ ಬೇಗ ಫ್ರೈ ಆಗ್ತದೆ ಈರುಳ್ಳಿ. ಅಂದರೆ ಈರುಳ್ಳಿಯಲ್ಲಿ ಜಾಸ್ತಿ ನೀರಿನ ಅಂಶ ಉಂಟಲ್ಲ. ಈರುಳ್ಳಿ ಫ್ರೈ ಆಗ್ತಾ ಬಂತು. ಬೆಂಕಿಯನ್ನು ಸಿಮ್ಮಿಗೆ ಇಟ್ಟುಕೊಂಡಿದ್ದೇನೆ. ಈ ಹೊತ್ತಿಗೆ ನಾವು ಒಂದು ಎರಡು ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ, ಒಂದು ಟೀ ಸ್ಪೂನಷ್ಟು ಧನಿಯಾ ಪೌಡ್ರು. ಇಷ್ಟನ್ನು ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಳ್ಬೇಕು. ನೋಡಿ, ಇಲ್ಲಿ ಮಸಾಲೆ ಪೂರ್ತಿ ಫ್ರೈ ಆಯಿತು. ಈ ಹೊತ್ತಿಗೆ ನಾವಿಲ್ಲಿ ರುಬ್ಬಿಟ್ಟುಕೊಂಡಂಥ ಮಸಾಲೆಯನ್ನು ಇದಕ್ಕೆ ಹಾಕಿಕೊಳ್ಳುವ. ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡ್ರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಮೂರು ನಿಮಿಷ ನಾವು ಇದನ್ನು ಹೀಗೆ ಫ್ರೈ ಮಾಡಿದರೆ ಆಯಿತು. ಇವಾಗ ಇಲ್ಲಿ ಮಸಾಲೆಗಾಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ರುಚಿಗಾಗುವಕ್ಕೆ ಉಪ್ಪು. ಬೆಂಡೆಕಾಯಿ ಫ್ರೈ ಮಾಡುವಾಗ ಕೂಡ ಉಪ್ಪು ಹಾಕಿದ್ದೇವೆ, ಈರುಳ್ಳಿ ಫ್ರೈ ಮಾಡುವಾಗ ಉಪ್ಪು ಹಾಕಿದ್ದೇವೆ. ಹಾಗಾಗಿ ನೋಡಿಕೊಂಡು ಉಪ್ಪನ್ನು ಸೇರಿಸಿದರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಇದನ್ನು ಫ್ರೈ ಮಾಡುವ. ಅಂದರೆ ತೆಂಗಿನಕಾಯಿ ಎಲ್ಲ ನಾವು ಹಸಿ ಹಾಕಿದಲ್ಲ, ಆದ ಕಾರಣ ಈ ಮಸಾಲೆಯಲ್ಲಿ ಒಮ್ಮೆ ಚೆನ್ನಾಗಿ ಫ್ರೈ ಆಗಬೇಕು. ಗಂಟು ಗಂಟು ಇದನ್ನೆಲ್ಲ ಹೀಗೆ ಬಿಡಿಸಿ ಬಿಡಿಸಿ ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಒಂದಕ್ಕೊಂದು ಚೆನ್ನಾಗಿ ಬೆರಿಬೇಕು. ಒಂದು ಮೂರು ನಿಮಿಷ ಆಯಿತು ನಾನು ಇದನ್ನು ಮಸಾಲೆಯನ್ನು ಫ್ರೈ ಮಾಡೋದು. ನೋಡಿ, ಎಲ್ಲ ಬಿಡಿ ಬಿಡಿಯಾಗಿದೆ ನೋಡಿ. ಆಗೆಲ್ಲ ಸ್ವಲ್ಪ ಗಂಟು ಗಂಟು ಇತ್ತಲ್ಲ, ಎಲ್ಲ ಬಿಡಿ ಬಿಡಿ ಆಗಿದೆ ನೋಡಿ. ಅಂದರೆ ನಮಗಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಎಲ್ಲ ಫ್ರೈ ಆಗಬೇಕು. ಇಲ್ಲದಿದ್ದರೆ ಫ್ರೈ ಚೆನ್ನಾಗಿ ಆಗದಿದ್ರೆ ಟೇಸ್ಟು ಬರೋದಿಲ್ಲ, ಮತ್ತು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟರೆ ಹಾಳು ಕೂಡ ಆಗ್ಬೋದು, ಹಾಳಾಗ್ಬೋದು. ಹಾಗಾಗಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಯಿತು. ಇವಾಗ ಮಸಾಲೆದ್ದು ಟೇಸ್ಟ್ ನೋಡಿಕೊಳ್ಳಿ, ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಉಂಟಂತ ನೋಡಿಕೊಳ್ಳಿ, ಹಾಗೆ ಚೆಕ್ ಮಾಡಿಕೊಳ್ಳಿ. ಇವಾಗ ಈ ಹೊತ್ತಿಗೆ ನಾನಿಲ್ಲಿ ಬೆಂಡೆಕಾಯಿಯನ್ನು ಫ್ರೈ ಮಾಡಿದಂಥ ಬೆಂಡೆಕಾಯನ್ನು ಇದಕ್ಕೆ ಸೇರಿಸಿಕೊಳ್ಳುವ.
ಬೆಂಡೆಕಾಯನ್ನು ಸೇರಿಸಿದ ನಂತರ ಒಂದು ಎರಡು ನಿಮಿಷ ನಾವು ಇದನ್ನು ಫ್ರೈ ಮಾಡಿದರೆ ಆಯಿತು. ಬೆಂಡೆಕಾಯಿ ಚೆನ್ನಾಗಿ ಬೆಂಡೆಕಾಯಿಗೆ ಈ ಮಸಾಲೆ ಚೆನ್ನಾಗಿ ಕೋಟಿಂಗ್ ಆಗಬೇಕು, ಹಾಗೆ ಫ್ರೈ ಮಾಡಿದರೆ ಆಯಿತು. ಮತ್ತು ಬೆಂಡೆಕಾಯಿಗೆ ನಾವು ಫ್ರೈ ಮಾಡುವಾಗಲೇ ಉಪ್ಪು ಮತ್ತು ಪೆಪ್ಪರ್ ಕೂಡ ಹಾಕಿದ್ದೇವಲ್ಲ, ಹಾಗಾಗಿ ಜಾಸ್ತಿ ಮಸಾಲೆ ಉಪ್ಪೆಲ್ಲ ಎಳ್ಕೊಳ್ಬೇಕು ಅಂತ ಏನಿಲ್ಲ. ಉಪ್ಪು ಮೊದಲೇ ಎಳ್ತಿದೆಲ್ಲ ಉಪ್ಪು ಹುಳಿ, ಹಾಗೆ ಈ ಮಸಾಲೆ ಜೊತೆ ಸೇರಿಕೊಂಡು ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಇದು ನಮಗೆ ಉಂಟಲ್ಲ ಅನ್ನಕ್ಕೆ ಸೈಡ್ ಡಿಶ್ ಆಗಿ ಎಲ್ಲದಕ್ಕೂ ನಮ್ಮ ತಿಂಡಿ ಉಂಟಲ್ಲ, ಪೂರಿ ಮತ್ತು ಚಪಾತಿ ಇದಕ್ಕೆಲ್ಲ ಒಳ್ಳೇದಾಗ್ತದೆ, ನೀರು ದೋಸೆಗೆಲ್ಲ. ನೋಡಿ ಫ್ರೈ ಆಗ್ತಾ ಬಂತು. ಇವಾಗ ನೋಡಿ ಆಯಿತು, ಬೆಂಡೆಕಾಯಿ ರೆಡಿ ಆಯಿತು. ನೋಡಿ ನಮ್ಮ ಬೆಂಡೆಕಾಯಿ ಮಸಾಲ ಫ್ರೈ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಕೊನೆಯ ಹಂತಕ್ಕೆ ನಾವಿಲ್ಲಿ ಬೇವು ಸೊಪ್ಪನ್ನು ಹಾಕಿ ಒಮ್ಮೆ ಮಗುಚುವ. ಕೊತ್ತಂಬರಿ ಸೊಪ್ಪು ಬೇಕಾದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಸ್ಟವ್ ಆಫ್ ಮಾಡುವ.
ನೋಡಿ ಸ್ನೇಹಿತರೆ, ನಮ್ಮ ಬೆಂಡೆಕಾಯಿ ಡ್ರೈ ಮಸಾಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ. ನಾಳೆ ನಾವು ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.